12.
ఒక ಮೋನೆ ಮುಚ್ಚೊಂದು.
ಅಂಗಣದಲ್ಲಿ ಆಕಾಶ್ ದಾಳಿಯಲ್ಲಿ ನೋವಿನ ನಡುವೆಯೂ ಕೂಡ ದಾಳಿ. ಸೌರಭ, ಸೌರಭ, ಸೌರಭ. ಆರೆ ಓಹೋ, ಆಕಾಶ್ ಆರ್ಭಟ. ಅಣ್ಣ ದೂರ. semifinal ಕದನದ ಅವಕಾಶ. ಬಾ, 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 ಬಾ. ಮೇಲೆ ನೆಗೆಯುವ ಪ್ರಯತ್ನವಾಗಿತ್ತು. ಆಹಾ, ನಹುಷ್,
ಶರತ್ ಗಟ್ಟಿ.
ಎಸ್, ಮೊದಲ ಅವಧಿ ಆರಂಭ. ಅಜಯ ಮೂಲಕ ದಾಳಿ ಅಂಕಣದ ಒಳಭಾಗದಲ್ಲಿ ಮೊದಲ ಪಂದ್ಯದ ವೇಳೆಯಲ್ಲಿ ನಾವಿದ್ದೇವೆ ಬಂಧುಗಳೇ. ಪ್ರಥಮ ಅವಧಿಯ ಆಟದ ವೇಳೆಯಲ್ಲಿ ವಿದ್ಯಾಂಜನೇಯ ಉಳ್ಳಾಲದ ವಿರುದ್ಧವಾಗಿ ಪ್ರತಿಸ್ಪರ್ಧೆಯ ಹೋರಾಟದಲ್ಲಿ ಅವಕಾಶಗಳನ್ನು ಕಲ್ಪಿಸಿಕೊಡುವ ನಿರೀಕ್ಷೆ. ಸೂರಿ ದಾಳಿಯ ಮೂಲಕ ಅಂಕಣದಲ್ಲಿ ಪ್ರತಿ ಅವಕಾಶಗಳಲ್ಲಿ ಪಂದ್ಯ ಮೊದಲ ಅವಧಿಯ ಆಟದ ವೇಳೆಯಲ್ಲಿ ಹೋರಾಟವನ್ನು ಕಾಣ್ತಾ ಇದೆ. ಸಂಘಟಿತವಾದ ಬಲವನ್ನು ಮುಂದುವರಿಸಿಕೊಳ್ಳುವ ತವಕದಲ್ಲಿ semifinal ಕದನ, final ಕದನದ ಕಡೆಗೆ ಮುಂದುವರಿಯುವ ತಂಡ ಯಾವುದು? ಅಂಕಗಳ ಖಾತೆಯಲ್ಲಿ ಬದಲಾವಣೆಯಾಗಿದೆ. ಪರಿಣಾಮ ಮೇಲೆ ಮೂಲಕ ಮುನ್ನ ಸರ್ಫರಾಜ್ ಮುನ್ನ ದಾಳಿಯಲ್ಲಿ. ಸಮನಾಂಗಣದಲ್ಲಿ ಅದ್ಭುತವಾದ ಅವಕಾಶಗಳ ಮೂಲಕವಾಗಿ ಪಂದ್ಯವನ್ನು ತನ್ನದಕ್ಕೆ ಎಳೆದುಕೊಳ್ಳುವ ಯೋಜಿತ ಆಟ ಮುಂದುವರಿತಾರೆ.
ಪ್ರತಿಷ್ಠಿತ ಪಂದ್ಯಾವಳಿಯ ಮೊದಲ ಉಪಾಂತ್ಯದ ಕದನದ ವೇಳೆಯಲ್ಲಿ ನಾವಿದ್ದೇವೆ. ಅಂಕದ ಗಳಿಕೆಯೊಂದಿಗೆ ಮರಳುವ ವೇಳೆಯಲ್ಲಿ ಆಕಾಶ್. ದಾಳಿಯಲ್ಲಿ ಆಕಾಶ್ ಪ್ರತಿದಾಳಿ ಅವಕಾಶಗಳನ್ನ ಸಂಘಟಿಸಿಕೊಳ್ಳುವ ವಿಶ್ವಾಸದ ಹೆಜ್ಜೆಗಳ ಮೂಲಕ ಹೋರಾಟ ಮುಂದುವರಿತಾರೆ. ಸ್ಪಷ್ಟವಾದ ಪಾದಚಲನೆ. ತತ್ವಮಸಿ ಬಗಂಬಿಲ ವಿದ್ಯಾಂಜನೇಯ ಉಳ್ಳಾಲ ತಂಡಗಳ ಮಧ್ಯೆ semifinal ಕದನ. ಗೆಲ್ಲುವ ತಂಡ final ಗೆ ಅರ್ಹತೆಯನ್ನು ಪಡೆದುಕೊಳ್ಳಲಿದೆ. ಮುಂದಿನ ದಾಳಿ ಒಳಾಂಗಣದಲ್ಲಿ. ಮುಂದಿನ semifinal ಕದನಕ್ಕಾಗಿ ಕೂಡ ತಂಡಗಳು ಪೂರ್ವ ಸಿದ್ಧತೆಗಳನ್ನು ಮುಗಿಸಿಕೊಳ್ಳುವಂತೆ ತಮ್ಮಲ್ಲಿ ಸಿದ್ಧತೆಯನ್ನು ಮಾಡಿಕೊಳ್ಳುವಂತೆ ತಮ್ಮಲ್ಲಿ ವಿಜ್ಞಾಪನೆ ಇದೆ. ಈ ಪಂದ್ಯದ ತೆರೆಬಾಯವಾಗಿ ಆಡುವ ಎರಡು ತಂಡಗಳು ಕೂಡ ಪೂರ್ವ ಸಿದ್ಧತೆಗಳನ್ನು ಮುಗಿಸಿಕೊಳ್ಳಿ. ಬೋನಸ್ ಗಳಿಕೆಯಾಗಿದೆ. ಮುಂದಿನ ಹಣಾಹಣಿಗಾಗಿ ತಂಡಗಳು ಪ್ರವೇಶ ದ್ವಾರದ ಬಳಿಗೆ ಬರುವುದಕ್ಕೆ ಪೂರ್ವ ಸಿದ್ಧತೆಗಳನ್ನು ಮುಗಿಸಿಕೊಳ್ಳಿ. ಮೊದಲ ಉಪಾಂತ್ಯದ ಕದನದ ಅವಧಿ. ಪ್ರತಿದಾಳಿಯಲ್ಲಿ ಆಕಾಶ್ ವೇಗವಿದೆ. ಜಾನುವೆಯನ್ನ ಉಳಿಸಿಕೊಳ್ಳುವ ಮೂಲಕ ಅಂಕಣದಲ್ಲಿ. ತುಳಿನ ಚಿತ್ರ ಮಾತ ಬಂಧುಗಳ ಒಂದು ವಿನಂತಿ. 20 ರೂಪಾಯಿನ ನಾವು ಲಕ್ಕಿ ಡಿಪ್ ಮಲ್ದ ಇದು ಪ್ರೈಸ್ ಆದ ಬಂದ 5,000 ರೂಪಾಯಿ ಪ್ರೈಸ್ ಒಂದು 5,555 ರೂಪಾಯಿ. ಸೊ 20 ರೂಪಾಯಿ ಮಾತ್ರ. final ಟೈಮ್ ನಾವು ಡ್ರಾ ಮಾಡೋದು. ಐದು ದುಂಬು ಥರ್ಡ್ ರೈಟ್ ಬಗಂಬಿಲದ ಜವನೆರು ಪದಮೂತಿನ ಬುಕ್ಸ್ ಮಾತ್ರ ಕ್ಯಾಶ್ ದೊಡ್ಡ ಕಾಣುತ್ತದೆ. ಸಂಘಟಕರಿಗೆ ತಪ್ಪಿಸಾಲೆ ಏರ್ಪುರ ಬುಕ್ ಕೊಣತಾರೆ ಇದು ಕಣತ ಕೊಡಬೇಕು. ಡ್ರಾಡ್ ದುಂಬು ಮಾತೆಲ್ಲ ಬುಕ್ ಕಣತ ಕೊಡಲಿ. ಸ್ಪಷ್ಟತೆಯ ಪಾದಚಲನೆಯ ಮೂಲಕ ಅಂಕಣದಲ್ಲಿ ವ್ಯತ್ಯಸ್ತವಾದ ಅವಕಾಶಗಳನ್ನು ಮುಂದುವರಿಸಿಕೊಳ್ಳುತ್ತಾ 3-1ರಲ್ಲಿ ಸ್ಪರ್ಧೆ ಮುನ್ನಡೆಯನ್ನು ಉಳಿಸಿಕೊಳ್ಳುವ ಹೆಜ್ಜೆಯಲ್ಲಿರುವಂತಹ ಆಟದ ಅವಧಿ. semifinal ಕದನ ಕಣ್ಣು ದಾಳಿಯಲ್ಲಿ ನಿತಿನ್ ನಿತಿನ್ ಕಾರ್ನರ್ ವಿಭಾಗದಲ್ಲಿ ಪೂರ್ಣ ಪ್ರಮಾಣದ ಡಿಫೆನ್ಸ್ ಅನ್ನು ಬಳಸಿಕೊಂಡಿದ್ದಂತಹ ತಂಡಕ್ಕೆ ಆಘಾತಗಳನ್ನು ನೀಡುವ ಮೂಲಕ ಅಂಕಣದಲ್ಲಿ ಅಂತರವನ್ನು ಉಳಿಸಿಕೊಳ್ಳುತ್ತಾರೆ. ಸೋನಿ ವಿದ್ಯಾಂಜನೇಯ ಉಳ್ಳಾಲದ ಅತ್ಯಂತ ಪ್ರಮುಖ ಜವಾಬ್ದಾರಿಗಳನ್ನು ವಹಿಸಿಕೊಳ್ಳುವ ಮೂಲಕ ಅಂಕಣದ ಒಳಭಾಗದಲ್ಲಿ ದಾಳಿಯಲ್ಲಿ ಸೋತು. ಎರಡು ಅದ್ಭುತ ತಂಡಗಳ ಮಧ್ಯೆ semifinal ಕದನ ಮುಂದುವರಿತಾ ಇದೆ ಅಂಕಣದಲ್ಲಿ. ಸೋಲು ಮತ್ತು ಗೆಲುವುಗಳ ಮಧ್ಯೆ ವಿಶ್ರಾಂತಿಯ ಕೋರಿಕೆಯ ಸಮಯ. ಮಾಡುವಿಲ್ಲವೇ ಮಡಿ ದಾಳಿಯಲ್ಲಿ ಮುಂದುವರಿತಾರೆ ಅಂಕಣ. ಸ್ಪರ್ಧೆಯ ಕಣದಲ್ಲಿ ಅಂಕಣದ ಒಳಭಾಗದಲ್ಲಿರುವಂತಹ ಆಟಗಾರರು ಸ್ವಸ್ಥತೆಯ ಪಾದಚಲನೆಯ ಮೂಲಕವಾಗಿ ಅಂಕಣದ ಒಳಭಾಗದಲ್ಲಿ ಪರಿಣಾಮಕಾರಿ ಹೆಜ್ಜೆಯ ಪ್ರತಿರೋಧವನ್ನು ಮುಂದುವರಿಸಿಕೊಳ್ಳುವ ತವಕದಲ್ಲಿರುವಂತೆ semifinal ಕದನದ ಅವಕಾಶ. ಡಿಫೆನ್ಸ್ನಲ್ಲಿ ಖಾತೆ ಬದಲಾವಣೆಗೊಳ್ತಾ ಇದೆ. ದಾಳಿ ಮೂಲಕ ಆಕಾಶ್ ಪ್ರತಿ ಹೋರಾಟವನ್ನು ದಾಖಲಿಸಿಕೊಳ್ಳುವ ಹೆಜ್ಜೆಗಳಲ್ಲಿ ಪಂದ್ಯಕ್ಕೆ ತಿರುವುಗಳನ್ನು ಕೊಡಬಲ್ಲಂತ ಆಟಗಾರ ಅನುಭವವಿದೆ. ಸ್ಪಷ್ಟತೆಯ ಪಾದಚಲನೆ ಬಹು ಸ್ನೇಹಿತವಾಗಿದೆ. ಪ್ರಣವ ದಾಳಿಯಲ್ಲಿ ಪೂರ್ಣ ಪ್ರಮಾಣದ ಡಿಫೆನ್ಸ್ ಅನ್ನು ಬಳಸಿಕೊಂಡಿರುವಂತಹ ಅವಕಾಶಗಳಲ್ಲಿ ಬೋನಸ್ ಆನ್ ಆಗಿದೆ. ಎದುರಾಳಿ ಮಣಿಸುವ ಪ್ರಯತ್ನ, ಅದ್ಭುತವಾದಂತಹ ಕಾಂಬಿನೇಷನ್ ವರ್ಕೌಟ್ ಆಗಿದೆ. ಅಂಕಣದಲ್ಲಿ ವಿದ್ಯಾಂಜನೇಯ ಮೆಲ್ಲ ಮೆಲ್ಲನೆ ಹಿಡಿತವನ್ನು ಬಿಗಿಗೊಳಿಸಿಕೊಳ್ಳುತ್ತಾ ಇದೆ. 4-3ರಲ್ಲಿ ಸ್ಪರ್ಧೆ. ಪ್ರತಿಯೊಂದು ಕ್ಷಣಗಳನ್ನು ಅದ್ಭುತವಾಗಿ ನಿಭಾಯಿಸಿಕೊಳ್ಳುವ ಮೂಲಕ ಪಂದ್ಯಾವಳಿಯಲ್ಲಿ ವಿದ್ಯಾಂಜನೇಯದ ಖಾತೆಯಲ್ಲಿ ಅಂಕವನ್ನು ಗಳಿಸಿಕೊಳ್ಳುವ ವಿಶ್ವಾಸದ ಹೆಜ್ಜೆ, ಅದ್ಭುತವಾಗಿರತಕ್ಕಂಥ ಪಾದಚಲನೆಗಳ ಮೂಲಕ ಪಂದ್ಯ ಮುಂದುವರಿದ ಒಳಾಂಗಣದಲ್ಲಿ. ಮೊದಲ ಅವಧಿಯಲ್ಲಿ ಸ್ಪರ್ಧೆಯನ್ನು ಕಾಣ್ತಾ ಇದ್ದೇವೆ ನಾವು. ಸ್ಪಷ್ಟತೆಯ ಪಾದಚಲನೆಗಳ ಮೂಲಕ ಅಂಕಣ ಮರಳಿದ ಅವಕಾಶದಲ್ಲಿ ಪೂರ್ಣವಾಗಿ ಬಳಸಿಕೊಳ್ಳುವ ಮೂಲಕ ಪರಿಣಾಮಕಾರಿ ಹೆಜ್ಜೆ. 4-4ರ ಸಮಬಲದಲ್ಲಿ ಪಂದ್ಯ ಮೆಲ್ಲ ಮೆಲ್ಲನೆ ರೋಚಕತೆಯ ಕಡೆಗೆ ಮರಳುತ್ತಾ ಇದೆ. ಕವರ್ ವಿಭಾಗದಲ್ಲಿ ಲಿಖಿತ್ ಕುಂಪಲ ಆಕಾಶ್ ಮೇಲೆ ಎರಗುವ ಪ್ರಯತ್ನವಾಗಿತ್ತು. ಆಹಾ! ನಹುಷನ ಬೇಟೆ ಇದು.
ಕೂಲ್ ಕ್ಯಾಪ್ಟನ್ ಬೇಟೆ ಆರಂಭ ಆಗಿದೆ. ಪ್ರತಿದಾಳಿ ಮುಂದುವರಿಸಿಕೊಳ್ಳುವ ಹೆಜ್ಜೆಗಳ ಮೂಲಕ ಒಳಾಂಗಣದಲ್ಲಿ ಮುನ್ನ, ದಾಳಿಯಲ್ಲಿ ಮುನ್ನ. ಪ್ರತಿಸ್ಪರ್ಧೆಯ ಅವಕಾಶಗಳು ಈ ಪಂದ್ಯದ ಮುಖ್ಯ ತೀರ್ಪುಗಾರಿಕೆಯಲ್ಲಿ ನಮ್ಮ ಜೊತೆಗೆ ರತೀಶ್ ತೊಕ್ಕೊಟ್ಟು ಅವರಿದ್ದಾರೆ, ಮನೋಜ್ ಉಚ್ಚಿಲ್ ಅವರಿದ್ದಾರೆ, ದೀಪಕ್ ಕೈಲಾಸೆ ಅವರಿದ್ದಾರೆ. ಮುಖ್ಯ ಬಹುಮತಿಯ ತೀರ್ಪುಗಾರಿಕೆಯಲ್ಲಿ semifinal ಕದನದ ವೇಳೆ. ಬಂಧುಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಆಗ್ತಾ ಇದ್ದಾರೆ ಸಹ್ರಾ ಸ್ಪೋರ್ಟ್ಸ್ ದೇರ್ಲಕಟ್ಟೆ ಇದರ ಮಾಲಕತ್ವರಾದಂತಹ ಫೈಜಲ್ ಹಾಗೂ ನಿಜಾಮ್ ಅವರು. ದಯವಿಟ್ಟು ವೇದಿಕೆಗೆ ಬರುವಂತೆ ಈರ್ವರನ್ನು ಕೂಡ ಅತ್ಯಂತ ಗೌರವದಿಂದ ಸ್ವಾಗತಿಸಿಕೊಳ್ತಾ ಇದ್ದಾರೆ. ಫೈಜಲ್ ಸಹರಾ ಸ್ಪೋರ್ಟ್ಸ್ ದೇರ್ಲಕಟ್ಟೆ ಹಾಗೂ ನಿಜಾಮ್ ಸಹರಾ ಸ್ಪೋರ್ಟ್ಸ್ ದೇರ್ಲಕಟ್ಟೆ ಈರ್ವರು ಕೂಡ ಮುಖ್ಯ ವೇದಿಕೆಗೆ ದಯವಿಟ್ಟು ಬರುವಂತೆ ಭಿನ್ನ. semifinal ಕದನದ ರೋಚಕ ಅನುಭವಗಳ ಮೂಲಕ ಪಂದ್ಯಾವಳಿಯಲ್ಲಿ ಅತ್ಯಂತ ಶ್ರೇಷ್ಠತೆಯ ಅವಕಾಶಗಳನ್ನು ಮುಂದುವರಿಸಿಕೊಳ್ಳುವ ತವಕದಲ್ಲಿರುವಂತೆ ಪ್ರತಿದಾಳಿ ಹೋರಾಟದ ಅವಧಿಯಲ್ಲಿದೆ. ಮೊದಲ ಅವಧಿಯ ಆಟದ ವೇಳೆಯಲ್ಲಿ 5-4ರಲ್ಲಿ ಪಂದ್ಯ. ಸೋನಿ Third right, third right. Do or die ಮಾಡು ಇಲ್ಲವೇ ಮರುದಾಳಿಯಲ್ಲಿ ಮುಂದುವರಿತಾ ಇದೆ. ಹೋರಾಟದ ಅವಧಿಯಲ್ಲಿ ಅಂಕಣ ಅವಕಾಶ ಅಂಕವನ್ನು ತರಲೇಬೇಕಾದ ಒತ್ತಡದ ಸ್ಥಿತಿಯಲ್ಲಿ ದಾಳಿ ಮುನ್ನ ಮುನ್ನ ಬಂಧನ. ಮಧ್ಯಂತರದ ವಿರಾಮವಾಗಿದೆ. ಅವಕಾಶವನ್ನು ಕೈ ಚೆಲ್ಲಿದೆ. Do or ಲಾಭ ಕೈ ಚೆಲ್ಲಿದೆ ತತ್ವಮಸಿ ಬಗಂಬಿಲಕ್ಕೆ.
ಅವು ಉರಿಯನ ಮಲ್ಪರ ಕ್ಯಾಮರಾ ಅಗಲಿಚ್ಚ.
ಮೊದಲ ಅವಧಿ ಆರಂಭ ಆಗಿದೆ. ಸ್ಪರ್ಧೆಯ ಕಣದಲ್ಲಿ ಮುನ್ನಡೆಯನ್ನು ಉಳಿಸಿಕೊಳ್ಳುವ ಹೆಜ್ಜೆಯಲ್ಲಿ ಹೋರಾಟಗಳನ್ನು ಕಾಣಬಹುದಾಗಿದೆ. ತತ್ವಮಸಿ ಬಗಂಬಿಲ ಆಯೋಜಿತ kabaddi ಯ ಅತ್ಯಂತ ಚುರುಕಿನ ವಾತಾವರಣಗಳಲ್ಲಿ ಮೊದಲ ಉಪಾಂತ್ಯ ಕದನವನ್ನು ಕಾಣ್ತಾ ಇದ್ದಾರೆ. ದಾಳಿಯ ಮೂಲಕ ಅಜಯ್ ಸ್ಪಷ್ಟತೆಯ ಪಾದಚಲನೆ ಒಳಾಂಗಣದಲ್ಲಿ ಮುಂದುವರಿತಾ ಇದೆ. ಎರಡು ತಂಡಗಳು ಕೂಡ ಅವಕಾಶವನ್ನು ಪೂರ್ಣವಾಗಿ ಬಳಸಿಕೊಳ್ಳುವಂತಹ ಹೆಜ್ಜೆಗಳ ಮೂಲಕ ಪಂದ್ಯಾವಳಿಯಲ್ಲಿ ಪ್ರತಿದಾಳಿಯಲ್ಲಿ ಹೋರಾಟ ಮುಂದುವರಿಯಬಲ್ಲದೆ. ಸಮರಾಂಗಣದಲ್ಲಿ ಪ್ರತಿ ಅವಕಾಶಗಳ ಮೂಲಕ ಸೋನಿ ದಾಳಿಯಲ್ಲಿ ನಿರಂತರವಾದ ಯಶಸ್ವಿ ಆಟ ಎರಡು ತಂಡಗಳ ಹೋರಾಟಗಳ ಮೂಲಕ ಮುಂದುವರಿಯುತ್ತಾ ಇದೆ. ಸೋನು, ಓಹೋ! ಸೌರಭ, ಸೌರಭ. ಆಫಿಷಿಯಲ್ ಟೈಮ್ ಘೋಷಣೆಯಾಗಿದೆ. ಸಮರಾಂಗಣದಲ್ಲಿ ಮತ್ತೆ ಸ್ಪರ್ಧೆಯ ಅವಕಾಶಗಳು ಮುಂದುವರಿತಾ ಇದೆ. 6-6ರ ಸಮಬಲದಲ್ಲಿ ಹೋರಾಟವಿದೆ. ಮುಂದಿನ ಮುಂದಿನ ದಾಳಿ ದ್ವಿತೀಯ ಅವಧಿಯಲ್ಲಿಯೂ ಕೂಡ ಪಂದ್ಯ ಯಾವ ಹಂತಕ್ಕೆ ತಲುಪಲಿದೆ, ಯಾರ ಪರವಾಗಿ ಗೆಲುವು ಮುಂದುವರಿಯಲಿದೆ ಹೋರಾಟದಲ್ಲಿ. ಸ್ಪಷ್ಟತೆಯ ಪಾದಚಲನೆಯನ್ನು ಬಳಸಿಕೊಂಡಿರತಕ್ಕಂಥ ಆಟಗಾರ ಪ್ರತಿದಾಳಿಯಲ್ಲಿ ಅಂಕ ಕಸಿಯುವ ಪ್ರಯತ್ನ. ದಾಳಿಯಲ್ಲಿ ಆಕಾಶ್. ಸಮಯವನ್ನು ಪೂರ್ಣವಾಗಿ ಉಳಿಸಿಕೊಳ್ಳುವ ಮೂಲಕ ಅಂಕಣದಲ್ಲಿ ಆರೆ, ಓಹೋ! ಆಕಾಶ್ ಆರ್ಭಟ.
ಅಣ್ಣ ದೂರ ಅಣ್ಣ IPL ಬಂದ್ರೆ ಕಾಣತ್ತೆ.
ಥರ್ಡ್ ರೈಡ್ ಕರೆಕ್ಟಾ? 9-6ರಲ್ಲಿ ಪಂದ್ಯ ಮುನ್ನಡೆಯಲ್ಲಿ ವಿದ್ಯಾಂಜನೇಯ. ಒಂದೇ ದಾಳಿಯಲ್ಲಿ ಪಂದ್ಯದ ಚಿತ್ರಣದಲ್ಲಿ ಮುನ್ನಡೆಯನ್ನು ಉಳಿಸಿಕೊಂಡಿದೆ. ಆಕಾಶ್ ಮೂಲಕ ಅದ್ಭುತವಾದ ಆರ್ಭಟದ ದಾಳಿಯಲ್ಲಿ 3 ಅಂಕಗಳ ಗಳಿಕೆಯಾಗಿದೆ. ಮುನ್ನ ಕ್ಷಿಪ್ರಗತಿಯಲ್ಲಿ ಮರಳುವ ವೇಳೆ ಅಂಕಣ ಅಂತರ 2ಕ್ಕಿಳಿದಿದೆ. ಸವರಾಂಗಣದ ಪ್ರತಿಸ್ಪರ್ಧೆಯ ಅವಕಾಶದ ಮೂಲಕವಾಗಿ ಒಳಾಂಗಣದಲ್ಲಿ ಹೋರಾಟವಿದೆ. ಮುಂದಿನ semifinal ಕದನಕ್ಕಾಗಿ ತಂಡಗಳು ಪ್ರವೇಶ ದ್ವಾರದ ಬಳಿಗೆ ಬರುವಂತೆ ಕರೆಯನ್ನು ಕೊಟ್ಟಿದ್ದಾರೆ. ತಂಡ ಸಿದ್ಧತೆಯಲ್ಲಿ ಈ ಸ್ಪರ್ಧೆ ಮುಗಿದ ತಕ್ಷಣ ಅಂಕಣಕ್ಕೆ ಬರುವುದಕ್ಕೆ. ಆದಿಶಕ್ತಿ ನಿಂತವರು ದುರ್ಗಾ ಪರಮೇಶ್ವರಿ ದೇವಿಪುರ. ಮುಂದಿನ ಸ್ಪರ್ಧೆಗಳಿಗಾಗಿ ತಂಡಗಳು ಅಂಕಣದ ಒಳಭಾಗಕ್ಕೆ ಬರುವುದಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳುವುದು ತಮ್ಮಲ್ಲಿ ಕೋರಿಕೆ. ಈ ಪಂದ್ಯ ಮುಗಿದ ತಕ್ಷಣ ಎರಡೂ ತಂಡಗಳು ಕೂಡ ಒಳಾಂಗಣಕ್ಕೆ ಬರುವುದಕ್ಕೆ ಸಿದ್ಧತೆಯಲ್ಲಿದೆ. ಮುಂದಿನ ದಾಳಿ ಇದೆ ಒಳಾಂಗಣದಲ್ಲಿ. ವಿಶ್ರಾಂತಿಯ ಕೋರಿಕೆಯಲ್ಲಿ ತತ್ವಮಸಿ ಬಗಂಬಿಲ.
ఒక ಮೂನೆ ಮುಚ್ಚೋನಿದೆ.
ಸೋನಿ ದಾಳಿಯಲ್ಲಿ ಅಂಕಣದ ಒಳಭಾಗದಲ್ಲಿ ಆಟದ ನಿರೀಕ್ಷೆಗಳ ಮೂಲಕ ಒಳಾಂಗಣದ ಸ್ಪರ್ಧೆ ಮುಂದುವರಿತಾ ಇದೆ. ಸಮಯೋಚಿತವಾಗಿರುವ ಆಟ. ನಾಲ್ಕು ಡಿಫೆಂಡರ್ಗಳಿದ್ದಾರೆ. 9 ಲಾಸ್ಟ್ 5 ಮಿನಿಟ್ಸ್, ಅಂತಿಮ 5 ನಿಮಿಷಗಳ ಅವಧಿಯಲ್ಲಿ ಸ್ಪರ್ಧೆ.
Last 5 minutes. 9-7 in favor of Vidyanjaneya Ullal.
ಸ್ಪರ್ಧೆಯಲ್ಲಿ ಅಂಕಣವನ್ನ ಉಳಿಸಿಕೊಳ್ಳುವ ಹೆಜ್ಜೆಯಲ್ಲಿ ಆಟದ ಅವಧಿ. ಆ, ವಾ, ವಾ, ವಾ. ಯಶಸ್ವಿ ಡಿಫೆನ್ಸ್ ಲಾಭವನ್ನು ಗಳಿಸಿಕೊಳ್ತಾರೆ ವಿದ್ಯಾಂಜನೇಯ. And again, do or die. Third raid, super tackle, Pranam Saurabh Pranam. ಅಂಕಣದಲ್ಲಿ ಆಕಾಶ್ ದಾಳಿಯಲ್ಲಿ ನೋವಿನ ನಡುವೆಯೂ ಕೂಡ ದಾಳಿ. ಸೌರಭ, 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 ಸೌರಭ. ಅಬ್ಬಬ್ಬ, ಬಗಂಬಿಲದ ಬಲಾಢ್ಯ ತಡೆಗೋಡೆ.
ಸೌರವ್. 10-9, 10-9ರಲ್ಲಿ ಏಕಮಾತ್ರ ಅಂಕದ ಅಂತರ. ಮತ್ತೆ ಲಾಸ್ಟ್ 4 ಮಿನಿಟ್ಸ್, ಕೊನೆಯ 4 ನಿಮಿಷಗಳ ಅವಧಿಯಲ್ಲಿ ಪಂದ್ಯ. ಅಬ್ಬಬ್ಬ, ವಿದ್ಯಾಂಜನೇಯ ಬಗಂಬಿಲ, ಎಂತ ಪಂದ್ಯ! semifinal. ಪ್ರತಿ ಅಂಕವನ್ನ ಕೂಡ ಉಳಿಸಿಕೊಳ್ಳಬಲ್ಲ ಹೆಜ್ಜೆಯಲ್ಲಿ ಸೋನಿತ ದಾಳಿ ಮೂಲಕ ಅಂಕಣದಲ್ಲಿ ಗೆಲುವಿನ ಕಡೆಗೆ ಮರಳಬಲ್ಲುದೇ? ಯಾವ ತಂಡ ಗೆಲುವಿನ ಹೊಸ್ತಿಲಿಗೆ ಮುಂದುವರಿಯಲಿದೆ? ಸೋನಿ ಸರ್ವಾಂಗೀಣ ಆಟದ ಜವಾಬ್ದಾರಿಯನ್ನು ವಹಿಸಿಕೊಂಡ ಅನುಭವವಿರುವ ಸೋನಿ. ಅಜಯನಿಗೆ ಜವಾಬ್ದಾರಿಯನ್ನು ವಹಿಸಿಕೊಳ್ಳಲಾಗಿದೆ. ನಿತಿನ್ ಬೆದಿತ್ ಕಾರ್ನರ್ ವಿಭಾಗದಲ್ಲಿ ಮುನ್ನನ ಮೇಲೆ ಎರಗುವ ಯೋಜಿತ ಆಟದಲ್ಲಿ ಅಜಯ. ಸ್ಪಷ್ಟವಾದ ಪಾದಚಲನೆಯನ್ನು ಉಳಿಸಿಕೊಳ್ಳುವ ಹೆಜ್ಜೆಗಳ ಮೂಲಕ ವಿದಿತನ ಆರ್ಭಟ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಕಳೆದ ದಾಳಿಯಲ್ಲಿ ತ್ರಿವಳಿ ಡಿಫೆಂಡರ್ಗಳ ಮಧ್ಯೆ ಸೂಪರ್ ಟ್ಯಾಕಲ್ ಆದ ಆಕಾಶ್. ಈ ಬಾರಿ ಸೋನಿ. ಮತ್ತದೇ ಡಿಫೆಂಡರ್ಗಳು ಪ್ರಣಮ್ ಸೌರಭ್ ಕಾರ್ನರ್ನಲ್ಲಿ. ವಿದ್ಯಾಂಜನೇಯ ಉಳ್ಳಾಲದ ಪ್ರಮುಖ ದಾಳಿಗಾರ ಸೋನಿ ಒಳಾವರಣದಲ್ಲಿ. 11-9ರಲ್ಲಿ ಪಂದ್ಯ. ಟೈಮ್ ಔಟ್, ವಿಶ್ರಾಂತಿಯ ಕೋರಿಕೆ. Last 2 minutes, do or die. ಮಾತು ಗೆಲ್ಲುವೆ ಮಣಿ. So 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 Sony Sony Sony. Stand for 2 points. ಓಹೋ, ಎಂಟರ್ the lobby. Nahush. ಆ 11-11ರಲ್ಲಿ. ಅಬಾಬಾಬಾಬಾಬಾ, ವಿದ್ಯಾಂಜನೇಯ ಬಗಂಬಿಲ. ಬಗಂಬಿಲದ semifinal ಕದನದ ಅಂಕಣ ದಗ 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 ದಗನೆ ಉರಿತಾ ಇದೆ. ಅಬ್ಬಬ್ಬಬ್ಬ, ಎಂತ ಪಂದ್ಯ! semifinal ಕದನ ಇದು. ನಹುಷ ದಾಳಿಯಲ್ಲಿ ಸ್ಪಷ್ಟವಾದ ಪಾದಚಲನೆಗಳ ಮೂಲಕವಾಗಿ ಅಂಕಣದ ಒಳಭಾಗದಲ್ಲಿ ಗುರುತಿಸಿಕೊಳ್ಳಬಲ್ಲ ಪ್ರಬಲ ನಿರೀಕ್ಷೆಯ ಹೋರಾಟದಲ್ಲಿ. ಟೈಮ್ ಔಟ್, ವಿಶ್ರಾಂತಿಯ ಕೋರಿಕೆ.
ಸ್ಪರ್ಧೆಯಲ್ಲಿ ಮುಂದುವರಿದ ಆಕಾಶ್ ಮೂಲಕ. ಪ್ರತಿದಾಳಿ ಅವಕಾಶಗಳ ಮೂಲಕ ಅಂಕದ ಒಳಭಾಗದಲ್ಲಿ ಲಾಸ್ಟ್ ಅಂತಿಮ ನಿಮಿಷ ಸೆಕೆಂಡ್ಗಳ ಲೆಕ್ಕಾಚಾರದಲ್ಲಿ ಪಂದ್ಯ. ಈ ಪಂದ್ಯದ ಚಿತ್ರಣವನ್ನು ಬದಲಿಸಿಕೊಳ್ಳಬಲ್ಲ ಆಟಗಾರರು ಯಾರು ಅನ್ನುವುದರ ಬಗ್ಗೆ ರೋಚಕತೆ ಬೆಳೀತಾ ಇದೆ. ಮಧ್ಯಗೆರೆಯ ಸಮೀಪದಲ್ಲಿಯೇ ತಟಸ್ಥರಾಗಿದ್ದ ಆಕಾಶ್. ತೀರ್ಪುಗಾರರಿಗೆ ಹೆಚ್ಚುವರಿ ಜವಾಬ್ದಾರಿ. ಆ, due, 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 ಮಾಡು ಇಲ್ಲವೇ ಬಿಡಿ. ನಹುಷ್ ದಾಳಿಯಲ್ಲಿ ನಹುಷ್. ಏನಾಗಲಿದೆ ಪಂದ್ಯ? ಪಂದ್ಯದ ಚಿತ್ರಣ ಹೋರಾಟದ ಅವಧಿಯಲ್ಲಿ ಪರಿಣಾಮಕಾರಿಯಾಗಿರುವ ಹೆಜ್ಜೆ. ಅಯ್ಯವ್ವ, ಹಿತೇಶ. ಸ್ಪರ್ಧೆಯ ಕಣದಲ್ಲಿ ರೋಚಕತೆಯ ಅನುಭವಗಳು ದೊರೆತುಕೊಳ್ಳುತ್ತಾರೆ.
12-12ರಲ್ಲಿ ಪಂದ್ಯ ಮುಂದುವರಿತಾ ಇದೆ. ಅಂಕಣದ ಒಳಭಾಗದಲ್ಲಿ ಆಕಾಶ ಮೂಲಕ ಒಳಾಂಗಣದಲ್ಲಿ ಪ್ರತಿದಾಳಿಗಳನ್ನು ಮಾಡುವ ತವಕದಲ್ಲಿರುವಂತಹ ಸ್ಪರ್ಧೆಯ ಕಣದಲ್ಲಿ ಈಚ್ ಏನಾಗಿದೆ ಸೌರಭ ಪ್ರತಿದಾಳಿಯನ್ನು ಮಾಡುವ ತವಕ. ಓ ಹೋ ಹೋ ಹೋ! ಸ್ಪಷ್ಟತೆಯ ಪಡೆದ single point and massive over. And finally, finally, Vidyanjaneya enter the finals. What a memorable victory!